ಏನ್ರಿ ಇದು? ಏನು ಸದನ ಏನಿದು? ಸುಮ್ ಕುತ್ಕೊಳಕ್ ಏನಾಗತ್ತೆ ನೋಡಿ. ನಾನು ಮಾತನಾಡಲಿಕ್ಕೆ ಅನುಮತಿಯನ್ನು ಕೊಡಬೇಕಂತ ಕೇಳಿರಿ. ನಾ ಏನಿಲ್ಲ ಹೇಳಿದ್ನಿ, ಸಂಬಂಧಪಟ್ಟವ್ರು ಚರ್ಚೆ ಮಾಡಿದ್ದೀನಿ, ಮಾತನಾಡಲಿಕ್ಕೆ ಅನುವು ಮಾಡಿ ಕೊಡ್ತೀನಿ. ತಾವು ದಯಮಾಡಿ ಅಲ್ಲಿ ಕುತ್ಕೊಳ್ಬೇಕು. ಕೆಲವು ನಿಬಂಧನೆಗಳನ್ನು ನಿಮ್ಗೆ ಹೇಳ್ತೀನಿ, ಅದಂತೆ ನಡಿಬೇಕು. ಇಲ್ಲ ನಡೀನಿ ಕಾರ್ ನಾ ಏನು ನಿಬಂಧನೆ ಅಂದ್ರೆ ಏನು? ಮಾತಾಡಕ್ಕೆ ಕೊಡ್ತೀವಿ ಅಂದ್ರೆ ಆಯ್ತಿಲ್ಲ, ನಡಿ ಆಗೋದಿಲ್ಲ. ಕೇಳಿದ್ರೆ ಕೇಳಕ್ಕೆ ಹೋಗು, ಅಲ್ಲಿ ಕುತ್ಕೋರಿ ಹೇಳ್ತೀನಿ ನಾನು. ನಿಬಂಧನೆ ಹೇಳ್ಬೇಕಾಗತ್ತಿ. ನೇಮ ನಾ ಇಲ್ಲ ಔಷಧಿ ಇಲ್ಲಿ ಹೇಳಕ್ಕಾಗೋದಿಲ್ಲ, ಅಲ್ಲಿ ಕೂತಾಗ ಹೇಳ್ತೀನಿ ನಾನು.
ಸಭಾಪತಿಗಳೇ, ನೀವು ರೂಲಿಂಗ್ ಏನು ಅಂತ ಕೊಡಿ. ಸಭಾಪತಿಗಳೇ, ನೀವು ರೂಲಿಂಗ್ ಕೊಡಿ.
ಇಲ್ಲ ಇಲ್ಲ ನೋಡಿ, ನಾನು ಹೇಳ್ತೀನಿ, ನಿಮಗೆ ಬಾವಿಗೆ ಬರಲಿಕ್ಕೆ ಸಂಪೂರ್ಣ ಅಧಿಕಾರ ಐತಿ. ನಾನು ಮಾತು ಕೇಳಿ ನನ್ನ ಮಾತು ಸರಿ ಅನಿಸಿರ ಮಾತಾಡಿ, ಇಲ್ಲಾಂದ್ರೆ ಬಾವಿಗೆ ಬರ್ರಿ.
ಅಲ್ಲ, ನೀವೀಗ ರೂಲಿಂಗ್ ಕೊಟ್ರೆ ಸಭಾಪತಿಗಳೇ, ನೀವು ರೂಲಿಂಗ್ ಕೊಟ್ರೆ ನಾವು ನಿರ್ಣಯ ತಗೊಳ್ಬೋದು.
ನೀವು ಅಲ್ಲಿ ಹೋಗಿ ಕುತ್ಕೊಳ್ಬೇಕು. ನಾ ಹೇಳ್ತೀನಿ ಈಗ ಮಾತಾಡಕ್ ರೇ ರವಿ, ಇವತ್ತು ಬಂದಿದ್ದೀನಿ ಇಲ್ಲಿ, ಮಾತಾಡಕ್ ಅನುಮತಿ ಕೊಡು.
20 ವರ್ಷ ವಿಧಾನಸಭೆಯಲ್ಲಿದ್ದೀರಿ, ಲೆಕ್ಕ ಇಲ್ಲ, ಇಲ್ಲಿ ಬಂದಿದ್ದೆ ಲೆಕ್ಕ, ಅಲ್ಲಿಂದ ಇಲ್ಲಿ ಕರೆಸಿದ್ದಾರೆ.
ನೀ ಅಲ್ಲಿ ಹೋಗಿ ಇಲ್ಲಿ ಮಾತಾಡಬೇಡ. ನಾನು ಕೇಳಿ ಕೇಳಿ ಅನುಮತಿಯನ್ನು ಕೊಡ್ತೀನಿ ಅಂದ್ರೆ ಮುಗೀತಿ, ಅನುಮತಿಯನ್ನು ಕೊಡ್ತೀನಿ ಅಂತಾರೆ ಮುಗೀತಿ. ಕೆಲವು ನಿಬಂಧನೆ ಹೇಳ್ಬೇಕ್ರಿ, ನಿಯಮಗಳನ್ನ ಹೇಳ್ಬೇಕು. ನಿಯಮಗಳನ್ನ ಹೇಳ್ದ ಬಿಡ್ತಾರ, ನಿಯಮ ಏನೋ ಹೇಳ್ತೀನಿ.
ಬನ್ನಿ ಬನ್ನಿ ಬನ್ನಿ
ಅವೇ ನಿಮಗೆ ನಿಮ್ಮ ಕಾನೂನು ಬಿಟ್ಟು ನಾ ಹೇಳಂಗಿಲ್ಲ.
ಬನ್ನಿ.
ನಿನ್ನ ಅಲ್ಲ ಅಲ್ಲ ಅಲ್ಲ, ನೀನು ಯಾರ್ಯಾರಿಗೂ ಟೋಪಿ ಹಾಕಿ ನನಗೂ ಟೋಪಿ ಹಾಕಿ ಅಂತ ದೊಡ್ಡ ನಿಂದು. ಕುತ್ಕೊಳ್ಳಿ, ಇದು ಮುಗಿಲಿ ಮುಗಿಲಿ, ಇದು ಕೂಡಿ ಕೂಡಿ. ಎಲ್ಲ ಮಾನ್ಯ ಸದಸ್ಯರಲ್ಲಿ ಈ ಸಂಬಂಧದಲ್ಲಿ ನಾನು ರಾಜ್ಯದ ಅಡ್ವೊಕೇಟ್ ಜನರಲ್ ಅವರೊಂದಿಗೆ ಈಗ ಚರ್ಚಿಸಿರುತ್ತೇನೆ. ಅದರಂತೆ ನಿಲುವಳಿ ಸೂಚನೆ ವಿಷಯವನ್ನು ರಾಜ್ಯ ಸರ್ಕಾರವು ತನಿಖೆಗಾಗಿ ವಿಶೇಷ ತನಿಖಾ ತಂಡ ವಹಿಸಿರುತ್ತದೆ. ಜಾರಿ ನಿರ್ದೇಶಕ ಪ್ರಕರಣ ತನಿಖೆ ನಡೆಸುತ್ತೆ. ಅಲ್ಲದೆ ಸಿಬಿಐ ತನಿಖಾ ಸಂಸ್ಥೆ ಪ್ರಕರಣ ತನಿಖೆ ನಡೆಸುತ್ತೆ. Karnataka ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ 62 ರೀತ್ಯ ಶಾಸನಬದ್ಧ ನ್ಯಾಯಾಧೀಕರಣ ಅಥವಾ ಶಾಸನಬದ್ಧ ಪ್ರಾಧಿಕಾರದ ಮುಂದೆ ವಿಚಾರಣೆ ಹಂತದಲ್ಲಿರುವ ಪ್ರಕರಣವನ್ನು ನಿಲುವಳಿ ಸೂಚನೆ ಮೂಲಕ ತರಲು ಅವಕಾಶವಿರುವುದಿಲ್ಲ. ಆದಾಗ್ಯೂ ಕೂಡ ಈ ನಿಲುವಳಿ ಸೂಚನೆ ಸಂಬಂಧದಲ್ಲಿ ನ್ಯಾಯಾಲಯದಲ್ಲಿ ಇತ್ಯರ್ಥದಲ್ಲಿದ್ದು ತೀರ್ಪು ನೀಡಿರದ ಯಾವುದೇ ಸಂಗತಿಯನ್ನು ಕುರಿತು ಮಾತನಾಡತಕ್ಕದ್ದಲ್ಲ. ಸದಸ್ಯರೊಬ್ಬರ ಮೇಲೆ ವೈಯಕ್ತಿಕ ದೋಷಾರೋಪಣೆ ಮಾಡತಕ್ಕದ್ದಲ್ಲ. ಈ ಅಂಶಗಳನ್ನು ಮಾನ್ಯ ಶಾಸಕರು ಈ ಕುರಿತು ಮಾತನಾಡುವಾಗ ಕಡ್ಡಾಯವಾಗಿ ಪಾಲಿಸತಕ್ಕದ್ದು. ಈ ಹಿನ್ನೆಲೆಯಲ್ಲಿ ನನಗೆ ದತ್ತವಾದ ವಿವೇಚನಾಧಿಕಾರದಿಂದ ಈ ನಿಲುವಳಿ ಸೂಚನೆಯನ್ನು ನಿಯಮ 68ಕ್ಕೆ ಪರಿವರ್ತಿಸಿ ಚರ್ಚೆಗೆ ಅವಕಾಶ ನೀಡುತ್ತೇನೆ.
ಧನ್ಯವಾದಗಳು ಸಭಾಪತಿ. ಸ್ಟಾರ್ಟ್.
ಸಾಕಪ್ಪ, ಇವತ್ತ ಬಂದು ಶುರು ಆತ್ ನಿಂದು.